ನಮಸ್ತೆ. ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ, ಶುಕ್ಲ ಪಕ್ಷ. ಇವತ್ತು ತ್ರಯೋದಶಿ ಇದೆ, ದಿನ ಪೂರ್ತಿ. ಮಖ ನಕ್ಷತ್ರವಿದೆ. ಬೆಳಗ್ಗೆಯಿಂದ ರಾತ್ರಿ ಹನ್ನೆರಡು ಗಂಟೆ ದಾಟಿ ಬೆಳಗಿನ ಜಾವ ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ ಮಖ ನಕ್ಷತ್ರ. ಆದರೆ ಈ ದಿನದ ಯೋಗ ಸರಿಯಾಗಿಲ್ಲ, ಮರಣ ಮತ್ತು ಚಂಚಲ, ಹಾಗಾಗಿ ಶುಭ ದಿನವಲ್ಲ. ನೋಡಿಕೊಂಡು ಕೆಲಸಗಳನ್ನು ಮಾಡಿ. ಮಖ ನಕ್ಷತ್ರ ಆದ ಮೇಲೆ ಬರೋದು ಪುಬ್ಬ ನಕ್ಷತ್ರ, ಅದು ಶುಭವಾಗಿದೆ. ಆದರೆ ಅದು ಬೆಳಗಿನ ಜಾವದಲ್ಲಿ, ಅಂದರೆ ನಾಲ್ಕು ಇಪ್ಪತ್ತೆಂಟರ ಮೇಲೆ ಪುಬ್ಬ ನಕ್ಷತ್ರವಿದೆ. ಇವತ್ತಿನ ಮತ್ತಷ್ಟು ವಿಶೇಷಗಳನ್ನ ನೋಡೋಣ. ಅಂದರೆ ಸೂರ್ಯೋದಯ ಆರು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಸೂರ್ಯೋದಯ, ಸೂರ್ಯ ಅಸ್ತಮನ ಸಂಜೆ ಆರು ಮೂವತ್ತೊಂದಕ್ಕೆ. ಅಷ್ಟರಲ್ಲಿ ಗ್ರಹಣದ ಬಗ್ಗೆ ನೋಡೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಾರ್ಚ್ ತಿಂಗಳು ಇಪ್ಪತ್ತೈದನೇ ತಾರೀಕು ಅಂತಂದರೆ ನಾವು ಇಪ್ಪತ್ತೆರಡನೇ ತಾರೀಕನ್ನು ನೋಡ್ತಾ ಇದ್ದೀವಿ. ಇಪ್ಪತ್ತೈದನೇ ತಾರೀಕು ಸೋಮವಾರ ದಿನ ಹುಣ್ಣಿಮೆ ತಿಥಿ ಇರುತ್ತದೆ. ಈ ದಿನದಲ್ಲಿ ಗ್ರಹಣ ಬರುತ್ತದೆ. ನಮ್ಮ ಸಮಯ ಪ್ರಕಾರ ಬೆಳಗ್ಗೆ ಹತ್ತು ಇಪ್ಪತ್ತು ಮೂರಕ್ಕೆ ಪ್ರಾರಂಭವಾಗಿ ಮಧ್ಯಾಹ್ನ ಮೂರು ಗಂಟೆ ಎರಡು ನಿಮಿಷಕ್ಕೆ ಮುಗೀತದೆ. ಈ ಚಂದ್ರಗ್ರಹಣವನ್ನು ನಮ್ಮ ದೇಶದಲ್ಲಿ ನೋಡೋಕ್ಕಾಗಲ್ಲ, ಕಾಣುವಂತಿಲ್ಲ. ಆದ್ದರಿಂದ ಹೆಚ್ಚಾಗಿ ಗ್ರಹಣದ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಮತ್ತಷ್ಟು ವಿಶೇಷಗಳನ್ನ ನೋಡೋಣ. ಇವತ್ತಿನ ವಿಶೇಷವಾಗಿ ನಕ್ಷತ್ರ ಪಾದಗಳನ್ನ ನೋಡೋಣ ಮತ್ತು ರಾಶಿಯನ್ನು ನೋಡೋಣ. ಇವತ್ತೆಲ್ಲ ಸಿಂಹರಾಶಿ ಇರುತ್ತದೆ ಆರು ಇಪ್ಪತ್ತೆರಡರಿಂದ. ಮಖ ಪುಬ್ಬ ಎರಡು ನಕ್ಷತ್ರವು ಸಿಂಹರಾಶಿಯಲ್ಲಿ ಬರುತ್ತದೆ. ಬೆಳಗ್ಗೆ ಆರು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಎಂಟು ಹನ್ನೊಂದುವರೆಗೂ ಮಖ ನಕ್ಷತ್ರದ ಪಾದಗಳು ಸ್ಟಾರ್ಟ್ ಆಗುತ್ತದೆ, ಅಂದರೆ ಒಂದನೇ ಪಾದ. ಆನಂತರ ಮಧ್ಯಾಹ್ನ ಎರಡು ಗಂಟೆ ಐವತ್ತಾರು ನಿಮಿಷದವರೆಗೆ ಎರಡನೇ ಪಾದ ಮಖ ನಕ್ಷತ್ರ. ಆನಂತರ ರಾತ್ರಿ ಒಂಬತ್ತು ನಲವತ್ತೆರಡುವರೆಗೂ ಮಖ ನಕ್ಷತ್ರ ಮೂರನೇ ಪಾದ. ಆನಂತರ ಅಂದರೆ ರಾತ್ರಿ ಒಂಬತ್ತು ನಲವತ್ತೆರಡರಿಂದ ಬೆಳಗಿನ ಜಾವ ನಾಲ್ಕು ಇಪ್ಪತ್ತೆಂಟುವರೆಗೂ ಮಖ ನಕ್ಷತ್ರ ನಾಲ್ಕನೇ ಪಾದ. ಇಷ್ಟಕ್ಕೆ ಮಖ ನಕ್ಷತ್ರವೇ ಮುಗೀತದೆ. ಅಲ್ಲಿಂದ ಪುಬ್ಬ ನಕ್ಷತ್ರ ಪ್ರಾರಂಭ. ಬೆಳಗಿನ ಜಾವ ನಾಲ್ಕು ಇಪ್ಪತ್ತೆಂಟರ ಮೇಲೆ ಪುಬ್ಬ ನಕ್ಷತ್ರ ಪ್ರಾರಂಭವಾಗಿ ನಾಳೆಯವರೆಗೂ ಪುಬ್ಬ ನಕ್ಷತ್ರವೇ ಇರುತ್ತದೆ. ಅಂದರೆ ಇಪ್ಪತ್ತ್ ಮೂರನೇ ತಾರೀಕುವರೆಗೂ ಈ ಪುಬ್ಬ ನಕ್ಷತ್ರವಿದೆ, ಅಂದರೆ ಶನಿವಾರದವರೆಗೆ.
ಪುಬ್ಬ ನಕ್ಷತ್ರ ಬಂದಿರುವಂಥ ಆ ದಿನ ಕಾರ್ಯಸಿದ್ಧಿಯಾದರೂ ಧನಹಾನಿ ಇದೆ, ಹಂಗ ಅಶುಭವಾಗಿದೆ. ನೋಡಿಕೊಂಡು ಕಾರ್ಯಗಳನ್ನ ಮಾಡಿ. ಮತ್ತು ನಾವು ಇವತ್ತಿನ ವಿಶೇಷಕ್ಕೆ ಬರೋಣ. ಇಪ್ಪತ್ತೆರಡನೇ ತಾರೀಕು ನೂರು ಪರ್ಸೆಂಟ್ ಒಳ್ಳೆಯದು, ನೂರು ಪರ್ಸೆಂಟ್ ಕೆಟ್ಟೋದು ಅನ್ನುವ ವಿಷಯಕ್ಕೆ ಬಂದುಬಿಡೋಣ. ಇವತ್ತಿನ ನೂರು ಪರ್ಸೆಂಟ್ ಒಳ್ಳೆಯದು ಅಂತಂದರೆ ಬೆಳಗ್ಗೆಯಿಂದ ನಾವು ಸ್ಟಾರ್ಟ್ ಮಾಡಿದ್ರೆ ಆರು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಎಂಟು ನಲವತ್ತ ಆರುವರೆಗೂ ಶುಭವಾಗಿದೆ. ಆದರೂ ಮಕರ ರಾಶಿಯವರಿಗೆ ಇವತ್ತು ಚಂದ್ರಾಷ್ಟಮಿ ಇದೆ, ಶುಭ ದಿನವಲ್ಲ. ಸರಿಯಾಗಿ ಹೇಳಬೇಕು ಅಂತಂದರೆ ಆರು ಇಪ್ಪತ್ತೆರಡರಿಂದ ಖಂಡಿತವಾಗಿ ಶುಭವಾಗಿಲ್ಲ ಮಕರ ರಾಶಿಯವರಿಗೆ. ಪರಿಹಾರಗಳು ಮಾಡಿಕೊಳ್ಳಿ. ಉತ್ತರಾಷಾಢ, ಶ್ರವಣ, ಧನಿಷ್ಠ ಈ ನಕ್ಷತ್ರದವರಿಗೆಲ್ಲ ದೋಷ. ಅದು ಅಲ್ಲದೆ ಒಂಬತ್ತು ಗಂಟೆ ಮೂವತ್ತೆಂಟು ನಿಮಿಷದ ನಂತರ ಹತ್ತು ಐವತ್ತು ಮೂರುವರೆಗೂ ಶುಭವಾಗಿದೆ. ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷ ಮಧ್ಯಾಹ್ನದಿಂದ ಹನ್ನೆರಡು ನಲವತ್ತೊಂಬತ್ತುವರೆಗೂ ಶುಭವಾಗಿದೆ. ಮಧ್ಯಾಹ್ನ ಒಂದು ನಲವತ್ತೊಂದರಿಂದ ಎರಡು ಐವತ್ತೈದುವರೆಗೂ ಶುಭವಾಗಿದೆ. ಸಂಜೆ ಐದು ಗಂಟೆ ಎರಡು ನಿಮಿಷದಿಂದ ರಾತ್ರಿ ಒಂಬತ್ತು ಐವತ್ತೊಂಬತ್ತುವರೆಗೂ ಶುಭವಾಗಿದೆ. ರಾತ್ರಿ ಅಂತಂದರೆ ಹನ್ನೆರಡು ಗಂಟೆ ಹದಿನೈದು ನಿಮಿಷದ ನಂತರ ಲೇಟ್ ನೈಟ್ ಮೂರು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ ಅಂದರೆ ರಾತ್ರಿಯಲ್ಲಿ ಶುಭವಾಗಿರುವಂಥ ಸಮಯ. ಮತ್ತು ಬೆಳಗಿನ ಜಾವ ತಗೊಂಡ್ರೆ ನಾಲ್ಕು ಗಂಟೆ ಐವತ್ತೈದು ನಿಮಿಷದಿಂದ ಶುಭವಾಗಿದೆ. ಆದ್ದರಿಂದ ಇವತ್ತಿನ ಬ್ರಹ್ಮ ಮುಹೂರ್ತ ಚೆನ್ನಾಗಿರುತ್ತದೆ. ಆದರೂ ನಾವು ಯಾವತ್ತೂ ಹೇಳ್ತೀವಿ, ಒಂದು ದಿನದಲ್ಲಿ ಶುಭವಾಗಿರಬೇಕು. ರಾತ್ರಿವರೆಗೂ ಅಂದರೆ ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ ಮರಣವು ಚಂಚಲವು ಇರೋದರಿಂದ ಶುಭವಲ್ಲ. ಆದರೆ ಆಮೇಲೆ ಬರುವ ಬೆಳಗಿನ ಜಾವದಲ್ಲಿ ಬರುವ ಪುಬ್ಬ ನಕ್ಷತ್ರ ಶುಭವಾಗಿದೆ. ಆದ್ದರಿಂದ ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಬಹುದು. ಇಷ್ಟೆಲ್ಲ ತಿಳ್ಕೊಳ್ಳಿ. ನಾವು ಮತ್ತೆ ನೋಡುವಂಥ ವಿಷಯಗಳೇನು ಅಂತಂದರೆ, ನೂರು ಪರ್ಸೆಂಟ್ ಕೆಟ್ಟೋದನ್ನ ಸಮಯಕ್ಕೆ ಹೋಗೋಣ. ನೂರು ಪರ್ಸೆಂಟ್ ಒಳ್ಳೆಯದು ನೋಡಿದ್ವಿ. ನೂರು ಪರ್ಸೆಂಟ್ ಕೆಟ್ಟೋದ್ರಲ್ಲಿ ಯಾವುದನ್ನು ಪ್ರಾರಂಭ ಮಾಡಬಾರ್ದು. ಆದರೆ ಒಳ್ಳೆಯ ಸಮಯದಲ್ಲಿ ಪ್ರಾರಂಭ ಮಾಡಿದರೆ ಅದನ್ನು ಕಂಟಿನ್ಯೂ ಆಗಿ ನೀವು ನಡೆಸ್ಕೊಂಡು ಹೋಗ್ಬೋದು. ನಾವು ದಿನ ಈ ವಿಷಯಗಳನ್ನ ಹೇಳ್ತಾ ಬಂದಿದ್ದೀವಿ. ನೂರು ಪರ್ಸೆಂಟ್ ಕೆಟ್ಟೋದನ್ನ ಸಮಯ ಫಸ್ಟ್ ಆರು ಇಪ್ಪತ್ತೆರಡರಿಂದ ಮಕರ ರಾಶಿಯವರಿಗೆ ಕೆಟ್ಟವರು. ಎಂಟು ನಲವತ್ತೆಂಟರಿಂದ ಒಂಬತ್ತು ಮೂವತ್ತಾರವರೆಗೂ ದುರ್ಮುಹೂರ್ತ. ಹತ್ತು ಐವತ್ತೈದರಿಂದ ಹನ್ನೆರಡು ಇಪ್ಪತ್ತಾರವರೆಗೂ ರಾಹುಕಾಲ. ಹನ್ನೆರಡು ಐವತ್ತೊಂದರಿಂದ ಮಧ್ಯಾಹ್ನ ಒಂದು ಮೂವತ್ತೊಂಬತ್ತುವರೆಗೂ ದುರ್ಮುಹೂರ್ತ. ಮಧ್ಯಾಹ್ನ ಎರಡು ಐವತ್ತೇಳರಿಂದ ನಾಲ್ಕು ಗಂಟೆ ನಲವತ್ತೈದು ನಿಮಿಷದವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ. ಮಧ್ಯಾಹ್ನ ಮೂರು ಇಪ್ಪತ್ತೆಂಟರಿಂದ ಐದು ಗಂಟೆಯವರೆಗೂ ಯಮಕಂಡ ಕಾಲ. ರಾತ್ರಿ ಹತ್ತು ಗಂಟೆ ಒಂದು ನಿಮಿಷದಿಂದ ಹನ್ನೆರಡು ಹದಿಮೂರುವರೆಗೂ ಮೃತ್ಯು. ಹಾಗೆ ಬೆಳಗಿನ ಜಾವಕ್ಕೆ ಹೋದರೆ ಮೂರು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ನಾಲ್ಕು ಐವತ್ತು ಮೂರುವರೆಗೂ ವಿಷಕಾಲವಿದೆ. ಇದು ಅಶುಭ. ಈ ಸಮಯಗಳೆಲ್ಲ ತಿಳ್ಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಿ. ಯಾಕೆಂದರೆ ಅಶುಭವಾಗಿರುವಂಥ ಸಮಯದಲ್ಲಿ ಯಾವುದೇ ಕಾರ್ಯಗಳು ಮಾಡಿದರೂ ದೋಷವಾಗ್ಬಿಡುತ್ತದೆ. ಆದ್ದರಿಂದಲೇ ನೀವು ಹೆಚ್ಚಾಗಿ ಗಮನ ಕೊಟ್ಕೋಬೇಕು. ನಂತರ ಇವತ್ತು ನೋಡುವಂಥದ್ದು ತಾರಾ ಮತ್ತು ಚಂದ್ರಬಲ. ಇವತ್ತಿನ ನಕ್ಷತ್ರ ನಾವು ಫಸ್ಟ್ ಹೇಳಿದ್ವಿ, ಮಖ ನಕ್ಷತ್ರ ಮತ್ತು ಪುಬ್ಬ ಅಂತ. ರಾತ್ರಿ ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷ ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ ಮಖ ನಕ್ಷತ್ರವಿದೆ ಅಂತ ಹೇಳಿದ್ವಿ. ಆದ್ದರಿಂದಾಗಿ ನಾವು ಸ್ವಲ್ಪ ಗಮನ ಕೊಡೋಣ. ಇವತ್ತು ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಖಂಡಿತವಾಗಿ ರಾತ್ರಿಯವರೆಗೂ ಅಂದರೆ ಬೆಳಗಿನ ಜಾವದವರೆಗೂ ಜನ್ಮತಾರೆ ಕಾರ್ಯ ವಿಘ್ನಗಳು ಅಷ್ಟು ಶುಭಕರವಾಗಿಲ್ಲ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ದಿನ ಪೂರ್ತಿ ಚೆನ್ನಾಗಿದೆ. ಕೃತಿಕಾ ನಕ್ಷತ್ರ ಮೇಷರಾಶಿಯವರಿಗೆ ಮಿತ್ರಧಾರೆಯು ಸ್ವಲ್ಪ ಕಾರ್ಯವಿಘ್ನ ಬರುತ್ತದೆ, ಆದರೂ ಶುಭವಾಗಿದೆ. ಕೃತಿಕಾ ನಕ್ಷತ್ರ ವೃಷಭ ರಾಶಿಯವರಿಗೆ ಮಿತ್ರಧಾರೆ ಇದೆ, ಆದರೂ ರೋಗ ಭಯ ಉಂಟು. ರೋಹಿಣಿ ನಕ್ಷತ್ರ ವೃಷಭ ರಾಶಿಯವರಿಗೆ ಇವತ್ತಿನ ದಿನ ಪ್ರಕಾರ ಟೆನ್ಷನ್, ರೋಗ ಭಯವೆಲ್ಲ ಉಂಟು, ಎಚ್ಚರ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿಯವರಿಗೆ ಅನುಕೂಲವಿದೆ, ಆದ್ದರಿಂದ ಒಳ್ಳೆಯ ಕಾರ್ಯಗಳಿಗೆ ಅಭಿವೃದ್ಧಿಗೆ ತೊಂದರೆ ಇಲ್ಲ. ಆದರೂ ಜನರಲ್ ಆಗಿ ಟೈಮ್ ಸರಿ ಇಲ್ಲ, ಆದ್ದರಿಂದ ಬೆಳಗಿನ ಜಾವದ ಮೇಲೇನೆ ಚೆನ್ನಾಗಿರೋದು. ಇದನ್ನು ನಾವು ಗಮನಿಸ್ಕೋಬೇಕು. ಇದರಲ್ಲಿ ನೋಡುವ ಮತ್ತೊಂದು ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ, ಅನುಕೂಲವು ಲಾಭವೆಲ್ಲ ಇದೆ ಇವತ್ತು. ಆರುದ್ರ ನಕ್ಷತ್ರ ಮಿಥುನ ರಾಶಿ ಪ್ರತ್ಯೇಕ ತಾರೆ ಅನುಕೂಲಕರವಾಗಿಲ್ಲ, ಆದರೂ ಬೆಳಗಿನ ಜಾವದ ಮೇಲೆ ಚೆನ್ನಾಗಿದೆ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಕ್ಷೇಮವಿದೆ, ದ್ರವ್ಯ ಲಾಭವೂ ಇದೆ, ಇವತ್ತಿನ ದಿನ ಪೂರ್ತಿ ಚೆನ್ನಾಗಿರುತ್ತದೆ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ಖಂಡಿತವಾಗಿಯೂ ಕ್ಷೇಮವಿದೆ, ಅದರಿಂದ ಹೆಚ್ಚಾಗಿ ಅಷ್ಟೊಂದು ತೊಂದರೆಗಳಿಲ್ಲ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಬೆಳಗಿನ ಜಾವದ ಮೇಲೇನೆ ಚೆನ್ನಾಗಿರೋದು. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಸಂಪತ್ತು, ಧನಹಾನಿಕ್ಕೂ ಚಾನ್ಸ್ ಇರುತ್ತದೆ, ಭದ್ರವಾಗಿಟ್ಕೊಂಡ್ರೆ ತೊಂದರೆ ಇಲ್ಲ. ಮಖ ನಕ್ಷತ್ರ ಸಿಂಹರಾಶಿ ಇವತ್ತಿನ ದಿನ ಚ ಜನ್ಮತಾರೆ, ಹಂಗಾಗಿ ತಲೆ ಸ್ನಾನ ಮಾಡಿ ಪೂಜೆ ಮಾಡಿಕೊಳ್ಳಿ. ಪುಬ್ಬ ನಕ್ಷತ್ರ ಸಿಂಹರಾಶಿ ಪರಮಮಿತ್ರ ಧಾರೆಯಾಗಿ ಶರೀರ ಸುಖವೂ ಇದೆ. ಉತ್ತರ ನಕ್ಷತ್ರ ಸಿಂಹರಾಶಿ ಪರವಾಗಿಲ್ಲ, ಅರವತ್ತು ಪರ್ಸೆಂಟ್ ಚೆನ್ನಾಗಿರುತ್ತದೆ. ಉತ್ತರ ನಕ್ಷತ್ರ ಕನ್ಯಾ ರಾಶಿ ಮಿತ್ರಧಾರೆ, ಸ್ವಲ್ಪ ವ್ಯಯವೆಲ್ಲ ಉಂಟು. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಬೆಳಗಿನ ಜಾವದ ಮೇಲೇನೆ ಚೆನ್ನಾಗಿರೋದು, ಅಲ್ಲಿವರೆಗೆ ಚೆನ್ನಾಗಿಲ್ಲ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಅನುಕೂಲವು ಸ್ವಲ್ಪ ವ್ಯಯವೇ ಇದೆ ಬೆಳಗಿನ ಜಾವದವರೆಗೂ.
ಚಿತ್ತಾ ನಕ್ಷತ್ರ ತುಲಾರಾಶಿ, ಅನುಕೂಲವು ಇಷ್ಟಾರ್ಥ ಸಿದ್ಧಿಯೆಲ್ಲ ಉಂಟು. ಸ್ವಾತಿ ನಕ್ಷತ್ರ ತುಲಾರಾಶಿ, ರಾತ್ರಿಯವರೆಗೂ ಶುಭವಾಗಿಲ್ಲ. ನಮ್ಮ ಪರವಾಗಿ ಕಾರ್ಯಗಳು ಸಕ್ಸಸ್ ಆಗೋದು ಕಷ್ಟ, ಯೋಚನೆ ಮಾಡಿ ಕಾರ್ಯಗಳನ್ನ ಮಾಡಿ. ವಿಶಾಖ ನಕ್ಷತ್ರ ತುಲಾರಾಶಿ, ಕ್ಷೇಮವು ಇಷ್ಟಾರ್ಥ ಸಿದ್ಧಿಯೆಲ್ಲ ಉಂಟು ರಾತ್ರಿಯವರೆಗೂ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ, ಖಂಡಿತವಾಗಿ ಚೆನ್ನಾಗಿರುತ್ತದೆ, ಅನುಕೂಲವಿದೆ, ಕ್ಷೇಮವಿದೆ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ, ವಿಪತ್ತು ಉಂಟು, ಏಟು ಗಾಯಗಳಾಗುತ್ತದೆ, ಉದ್ಯೋಗದಲ್ಲಿ ಅಭಿವೃದ್ಧಿ ಇದೆ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಸಂಪತ್ತು ಉಂಟು, ಕೆಲಸ ಕಾರ್ಯಗಳ ಅಭಿವೃದ್ಧಿಯೂ ಇದೆ. ಮೂಲ ನಕ್ಷತ್ರ ಧನುಸು ರಾಶಿ, ಜನ್ಮತಾರೆ, ಕಾರ್ಯ ತಡೆಯೆಲ್ಲ ಉಂಟು, ರಾತ್ರಿಯವರೆಗೂ ಅಷ್ಟೊಂದು ಒಳ್ಳೆಯ ಸಮಯ ಅಂತ ಹೇಳುವಂತಿಲ್ಲ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ, ಪರಮ ಮಿತ್ರಧಾರೆಯಾಗಿ ಮಿತ್ರರಿಂದ ಸಹಾಯ ಪಡ್ಕೊಳ್ಳಿ, ಉನ್ನತ ದಿನವಿದು. ಅಲ್ಪ ಸ್ವಲ್ಪ ಕಾರ್ಯ ತಡೆಗಳು ಉಂಟು, ವಿನಾಯಕರನ್ನು ಪೂಜೆ ಮಾಡಿಕೊಳ್ಳಿ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ ಒಂದನೇ ಪಾದ, ಮಿತ್ರಧಾರೆ ಇದೆ, ಸ್ವಲ್ಪ ಅನುಕೂಲವೂ ಉಂಟು, ರಾತ್ರಿ ಮೇಲೆ ಇನ್ನೂ ಚೆನ್ನಾಗಿರುತ್ತದೆ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ, ಖಂಡಿತವಾಗಿ ಮಿತ್ರಧಾರೆ, ಆದರೂ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡಬೇಕು. ಶ್ರವಣ ನಕ್ಷತ್ರ ಮಕರ ರಾಶಿ, ಟೆನ್ಷನ್ ಉಂಟು, ರೋಗವೃದ್ಧಿಯೆಲ್ಲ ಇದೆ. ಧನಿಷ್ಠ ನಕ್ಷತ್ರ ಮಕರ ರಾಶಿ, ಅನುಕೂಲ, ರೋಗವೃದ್ಧಿಯೆಲ್ಲ ಇದೆ. ಧನಿಷ್ಠ ನಕ್ಷತ್ರ ಕುಂಭರಾಶಿ, ಅನುಕೂಲವು ಸುಖ ಅಭಿವೃದ್ಧಿಯೆಲ್ಲ ಇದೆ. ಶತಭಿಷ ನಕ್ಷತ್ರ ಕುಂಭರಾಶಿ, ದಿನ ಉತ್ತಮವಾಗಿಲ್ಲ, ರಾತ್ರಿ ಮೇಲೇನೆ ಚೆನ್ನಾಗಿರೋದು. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ, ಕ್ಷೇಮವು ಅಭಿವೃದ್ಧಿಯೂ ಉಂಟು, ಶುಭ ದಿನವಾಗಿದೆ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ, ಕ್ಷೇಮವು ಶತ್ರುನಾಶವೂ ಉಂಟು, ಹೆಚ್ಚಿನ ತೊಂದರೆಗಳು ಅಂತಲ್ಲ. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ, ರಾತ್ರಿ ಮೇಲೆ ಅಂದರೆ ಬೆಳಗಿನ ಜಾವದ ಮೇಲೇ ಚೆನ್ನಾಗಿರೋದು. ರೇವತಿ ನಕ್ಷತ್ರ ಮೀನರಾಶಿ, ಸಂಪತ್ತಿದೆ, ಶತ್ರುನಾಶವೂ ಕೂಡ ಕೂಡಿ ಬರುತ್ತದೆ. ಹಾಗಾಗಿ ಇವತ್ತಿನ ದಿನ ಚೆನ್ನಾಗಿದೆ, ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಕಾರ್ಯಗಳಿಗೆ ಉಪಯೋಗಿಸ್ಕೊಳ್ಳಿ. ನಾವು ಫಸ್ಟೇ ಗ್ರಹಣದ ಬಗ್ಗೆ ಹೇಳಿದ್ವಿ, ಮತ್ತೊಂದು ಸತಿ ಹೇಳ್ತೀವಿ. ಇಪ್ಪತ್ತು ಐದನೇ ತಾರೀಕೆ ನಾವು ಗ್ರಹಣದ ಬಗ್ಗೆ ನೋಡಬೇಕಾಗ್ತದೆ. ಮಾರ್ಚ್ ತಿಂಗಳು ಇಪ್ಪತ್ತೈದನೇ ತಾರೀಕು ಅಂದರೆ ಸೋಮವಾರ ದಿನ ನಮ್ಮ ಟೈಮ್ ಪ್ರಕಾರ ಹತ್ತು ಇಪ್ಪತ್ತ್ಮೂರಕ್ಕೆ ಪ್ರಾರಂಭವಾಗಿ ಮಧ್ಯಾಹ್ನ ಮೂರು ಗಂಟೆ ಎರಡು ನಿಮಿಷಕ್ಕೆ ಮುಗೀತದೆ. ಹಗಲು ಸಮಯದಲ್ಲಿ ಬರುತ್ತದೆ. ಇಂಡಿಯಾದಲ್ಲಿ ಅಂದರೆ ನಮ್ಮ ಭಾರತ ದೇಶದಲ್ಲಿ ನೋಡೋಕ್ಕಾಗೋದಿಲ್ಲ. ಹೆಚ್ಚಾಗಿ ವ್ರತಾಚಾರಗಳೆಲ್ಲ ಬೇಕಾಗಿಲ್ಲ, ಯೋಚನೆ ಮಾಡು.